ರೈತರು ಹೊಲ ಹೊಡೆದ್ ಬಿಟ್ಕೊಂಡು ಅವ್ರು ಏನ್ ಆಫೀಸ್ನಾಗ ಅಡ್ಡಾಡ್ಕೋ ಕೊಡ್ಬೇಕ ಈ ಅಗ್ರಿಕಲ್ಚರ್ಗೆಲ್ಲ ಸಮಸ್ಯೆ ಮಾಡೋದು ಲೇಬ್ರರ್ಸ್ ಸಮಸ್ಯೆ ಮಾಡೋದು ನಾವು ಸುಮ್ಮನೆ ಇರಲ್ಲ ಆಯ್ತಾ ದೊಡ್ಡ ಗಾಯ ಮಾಡ್ತೇವೆ ಎಂಪ್ಲಾಯೀಸ್ ಹೇಳ್ಬೇಕು ನಿಮ್ ಡಿಪಾರ್ಟ್ಮೆಂಟ್ ಮಾಡ್ಲಿಕ್ಕೆ ಸಮಸ್ಯೆ ಎಷ್ಟ್ ನಮ್ನಿ ಕೇಸ್ ಬರ್ಲಿಕ್ಕೆ ಸಮಸ್ಯೆ ಡಾಕ್ಯುಮೆಂಟ್ ಇದೆ ಯಾಕೆ ಖಾತೆ ಮಾಡಲ್ಲಪ್ಪ ಅವರು ಆರ್ಡರ್ ಆದ್ರೆ ಮತ್ ಕಂಟೆಂಟ್ ಹಾಕೋಬೇಕು

ಎಷ್ಟು ಕಡೆ ಎಷ್ಟು ಕಡೆ ನಾವು ಹೋದಲ್ಲೆಲ್ಲ ಬಂದ್ಕೊಂಡ್ ರೈತರು ನಾವ ಆಫೀಸರ್ಸ್ ಪಾಪ ತಿಳ್ಕೊಂಡಿರ್ತಾರೆ ಸ್ವಾಮಿ ಹಿಂಗಾಗಿದೆ ಹಿಂಗೆಲ್ಲ ಹೇಳ್ತಿರ್ತಾರ ಬಂದ್ಕೊಂಡ್ ಯಾಕೆ ಇವರ್ ಆಫೀಸರ್ಸ್ ಟು ಬಿ ಫ್ರೆಂಡ್ಲಿ ವಿತ್ ಅಟ್ ಲೀಸ್ಟ್ ಯಾರು ನಮಗ ಅನ್ನ ಹಾಕ್ತಾರಲ್ಲ ಅವ್ರಿಗಾದ್ರು ಫ್ರೆಂಡ್ಲಿ ಇರ್ಬೇಕು ಬೇರೆ ರೀ ನೀವು ಎಂತ ಮಾಡ್ತಿರೋ ದಾಟ್ಸ್ ಅನದರ್ ಥಿಂಗ್ ಅಲ್ವಾ ಏನ್ ಹೇಳಿದ್ರು ಕುವೆಂಪು ಅವ್ರದ್ದು ಇವನೇನ್ ನೋಡು ಅನ್ನದಾತ ಹೊಲದಿ ಹೊಳ ದುಡಿತ ಮಾಡುವ ಅನ್ನ ಕೊಡುವವನು ಬರತ್ತಲ್ಲ ಅದು ವಚನ ಕೋಟಿ ವಿದ್ಯೆಯಲ್ಲಿ ಮೇಟಿ ವಿದ್ಯೆಯೇ ಮೇಲು ಮೇಟಿ ಇಮ್ರಾಟಿ ನಡೆದು ಅಲ್ಲವೇ ಅಂತ ಅನ್ಕೊಂಡೊಂದು ವಚನ ಇದೆ ಸೊಬ್ಲಮ್ಸ್ ಆಫ್ ಫಾರ್ಮರ್ಸ್ ಫಸ್ಟ್ ಓಕೆ ಫಾರ್ಮರ್ಸ್ ಲೇಬರರ್ಸ್ ಅಪ್ರೆಸರ್ ಕ್ಲಾಸಸ್ ಅವರನ್ನು ನೀವು ಕಾನ್ಫಿಡೆನ್ಸ್ನ ತೊಗೊಳ್ದ ಹೊರತು ಮೇಲೆ ನಂಬಿಕೆ ಬರಲ್ಲ ಈಗ ನಮ್ಮೆಲ್ಲೂ ನಂಬಿಕೆ ಹೋಗಿದೆ ಬಟ್ ನಿಮ್ಮೇಲೂ ಸ್ವಲ್ಪ ಹುಚ್ಚು ಹೇಳಿ ಅಷ್ಟೇ ಎಸ್ ಎಟ್ ಲೀಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಜನ್ರಿಗಾರು ನಿಜವಾದ ಜಾಬ್ ಸಿಗಬೇಕಲ್ಲ ಎಲ್ಲದೂ ಆಕ್ಷನ್ ಆಗಂಗಿದ್ರೆ ಇಂತ ಸುಮ್ ನೋಟಿಫೈ ಮಾಡಿಬಿಡಿ ಇಂಥಿಂತ ಪೋಸ್ಟ್ ಇಷ್ಟಿಷ್ಟು ಅನ್ಕೊಂಡು ಒಳ್ಳೇದು ಜನರಿಗೆ ಎಟ್ ಲೀಸ್ಟ್ ದುಡ್ಡಿದ್ದಂತ ಬದುಕ್ತಾರೆ ದುಡ್ಡಿಲ್ದಂದ್ ಸಾಯ್ತಾನೆ ತಗೋಂಡು ಒಂದು ಐವತ್ ಪರ್ಸೆಂಟ್ ಆದರೂ ಒಂದು ಮೆರಿಟೋರಿಯಸ್ ಕ್ಯಾಂಟಿಡೇಟ್ಸನ್ ಮಾಡ್ಕೋಬೇಕಾ ಪ್ಲ ಇನ್ ದಿಸ್ ಕೇಸ್ ಮಿಲಾಡ್ ಪರ್ಟಿಕ್ಯುಲರ್ಲಿ ದ ಕೆ ಪಿ ಎಸ್ ಸಿ ಇಟ್ ಸರ್ಫೈಡ್ ನಾವು ಮತ್ತೊಂದ್ಸರಿ ಓದಿದ್ವಿ ನಾವು ಪೇಪರ್ಸ್ ಎಲ್ಲ

three meetings have taken place before constitution of the committee. the information is sought for from the secretary. the secretary has furnished the information. everything is being looked into. you send uh, that list. very next day, on 24th, it is prepared. 25th, it reaches the government. that is not correct. ah, engil.

ಅವನ್ ರೆಕಾರ್ಡ್ ಎಲ್ಲ ನಾವ್ ಇನ್ಮೇಲೆ ಜನರು ಹೋದಂಗ್ ಹಿಡಿದ್ಬಿಡ್ತೇವೆ ನೋಡಿ ಎಲ್ಲರೂ ನೋಡಿ ಆಗಿದೆ ಅಂತ ಎಲ್ರಿಗೂ ಗೊತ್ತಾಗ್ಲಿ ಹಿಂಗೆಲ್ಲ ಅಕ್ಕೊತೋದ್ರ ನಾಳೆ ಕ್ರಾಂತಿ ಆಗ್ತದೆ ಬೇಕವು ಒಳ್ಳೊಳ್ಳೆ ಕ್ಯಾಂಡಿಡೇಟ್ಸ್ ಸೆಲೆಕ್ಟ್ ಮಾಡ್ಬೇಕು ಎಲ್ಲದನ್ನು ಮಾರ್ಕೊಳ್ಳೋದಲ್ಲ ಸಿಕ್ಕಿದ್ ಸಗಣಿ ಎಲ್ಲ ಬಿಟ್ರೆ ಹೆಂಗೆ ಮುಂದಿನ ಜನಾಂಗ ಉಳ್ಕೊಳೋದ್ ಹೆಂಗೆ ಸಮಾಜ ಉಳ್ಕೊಳ್ಳೋದು ಹೆಂಗೆ

ಎರಡುವರೆ ಬರಬೇಕು ಸಮಥಿಂಗ್ ಯುಲ್ ಹ್ಯಾವ್ ಸಾರಿ ಎಫ್ ಎಸ್ ಎಲ್ ರಿಪೋರ್ಟು ಕೊಡ್ತೀವಿ ಸುಮ್ಮನೆ ಏನೇನು ತರಿಸಿದ್ರೆ ಎವರಿಥಿಂಗ್ ವಿಲ್ ಕೀಪ್ ನಮ್ ಪಡೆ ಸಾಮಾನ್ಯಾಗ ಅವನ್ನೆಲ್ಲ ನಾವು ನೋಡ್ಕೋತ ಕುಡ್ಬಾರ್ದು ಆದ್ರೆ ಇದು ಎಕ್ಸ್ಟ್ರಾರ್ಡಿನರಿ ಕೇಸ್ ತುಂಬಾ ಪಾಪ ಯುವಕರಿಗೆ ಭ್ರಮ ನಿರಸನ ಆಗ್ತಾ ಇದೆ ದುಡ್ಡು ಇಲ್ದಂಗ ಆಗೋದೇ ಇಲ್ಲ ಕೆಲಸ ಅನ್ನುವಂಥದ್ದು ಬಂದ್ಬಿಟ್ಟಿದೆ ಈಗ ಆ ನಮನಿ ಯಾವುದೇ ಇನ್ಸ್ಟಿಟ್ಯೂಷನ್ ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ಸ್ ಆ ರೀತಿಯಾಗಿದೆ ಬಿಡಿಸಿ ಹೇಳಲ್ಲ ಆಲ್ ಕಾನ್ಸ್ಟಿಟ್ಯೂಷನಲ್ ಇನ್ಸ್ಟಿಟ್ಯೂಷನ್ ಹಂಗಾಗಿದೆ ಇಲ್ಲಿ ಬಿಡಲ್ಲ ನಾವು ಇದು ವಿಲ್ ಟೇಕ್ ಇಟ್ ಟು ಇಟ್ಸ್ ಲಾಜಿಕಲ್ ಎಂಡ್ ಎಸ್ ಎಕ್ಸಾಮ್ ಆಲ್ ಮೆಂಬರ್ಸ್ ಅಲ್ಲ ಕೆಎಸ್ ಕೆಎಸ್ ದೆಮ್ ಆರ್ಗ್ಯೂ

ವಿನ್ ದಿಸ್ಲೋನ್ ದಿಸ್ ವಿಲ್ ಎಲ್ಲದೂ ಕಡೆ ಕರಪ್ಷನ್ ಆಗಿತ್ತು ಆರು ಲಕ್ಷ ಜನ ಪ್ರತಿ ವರ್ಷ ನಮ್ ದೇಶದಿಂದ ಹೊರಗಡೆ ಹೋಗುವಂತವರ ಸಂಖ್ಯೆ ಮಾಡಲ್ಲ ಅವರು ಎಲ್ಲ ಕ್ರೀಮ್ ಅದು ಆ ಕ್ರೀಮ್ ಎಲ್ಲ ಬೇರೆ ದೇಶಕ್ಕೆ ಹೋಗಿ ಹೋಗ್ ಇಲ್ಲಿ ನಮ್ಮ ದೇಶ ಉದ್ದಾರ ಮಾಡೋರು ಯಾರು ಸರ್ಕಾರ ಆಗೋದ್ ಬ್ರೈನ್ ಎಲ್ಲಾ ಅಷ್ಟು ಹೊರಗೆ ಹೋದ್ರೆ ಇಲ್ಲಿ ಮತ್ತೆ ಇಲ್ಲಿ ಇಲ್ಲಿ ಕೆಲಸ ಮಾಡೋರ್ ಯಾರು ಆರು ಲಕ್ಷ ಜನ ಹೋಗ್ತಾರೆ ರಿಪೋರ್ಟ್ ಇದು ದಿಸ್ ಇಸ್ ಅಫಿಶಿಯಲ್ ರಿಪೋರ್ಟ್ ಬ್ರೇನ್ ಡ್ರೈನ್ ಏನ್ ಮಾಡಲಿಕ್ಕಿ ಬ್ರೈನ್ ಡ್ರೈನ್ ಆದ್ರೆ ನೋಡಿ ಅವರು ಇಸ್ರೇಲ್ ಕಟ್ಟುವಾಗ ಬೆನ್ ಗುರಿಯನ್ ಆಸ್ಕರ್ ಆಲ್ ಜೂಯಿಶ್ ಪೀಪಲ್ ಟು ಕಮ್ ಟು ಇಸ್ರೇಲ್ ವಿ ದಿಸ್ ಎಲ್ಲರೂ ಬನ್ನಿ ಅಂತ ಕರ್ಕೊಂಡ್ ಬಂದ್ರು ಹೊರಗಿನಿಂದ ಕಳಿಸಿ ಬಿಟ್ರೆ ಮುಂದೆ ಆಗ್ತಾ ಇದೆ ದೇಶದಲ್ಲಿ ಎಲ್ಲಾ ನಮ್ ಫರ್ಟಿಲಿಟಿ ಅಷ್ಟನ್ನು ಬೇರೆ ದೇಶಕ್ಕೆ ಕೊಟ್ಟು ಬಿಟ್ರೆ ಮುಂದೆ ನಾವೇನ್ ಮಾಡ್ಬೇಕಿ ಒಬ್ಬ ಒಬ್ಬ ಗ್ರೇಟ್ ಬ್ರೇನಿ ಲೈಕ್ ವಿಶ್ವೇಶ್ವರಯ್ಯ ಎಷ್ಟು ಲಕ್ಷ ಎಕರೆ ನೀರಾವರಿ ಆಯಿತು ಒಂದು ಮತ್ತೆ ಒಂದೇ ಬ್ರೈನು ಡಾಕ್ಟರ್ ಅಂಬೇಡ್ಕರ್ ಒಂದೇ ಬ್ರೇನು ಎಷ್ಟು ಕೋಟಿ ಜನರಿಗೆ ಉಪಯೋಗ ಒಂದು ಗ್ರಂಥದಿಂದ ಹೌದಾ ನೀವು ಸಪೋಸ್ ಅಂಬೇಡ್ಕರ್ ಜಿ ಅಲ್ಲೇ ಅಮೆರಿಕದಾಗ ಇದ್ ಬಿಟ್ಟಿದ್ರೆ ಅವ್ರಿಗೆ ಬೇಕಾದಷ್ಟು ಆಫರ್ ಇತ್ತು ಅಲ್ಲಿರ್ಲಿಕ್ಕೆ ಬಿಟ್ಟು ಬಂದ್ರು ದೇಶಕ್ಕೆ ಮೈ ಹಾರ್ಟ್ ಬ್ಲೀಡ್ಸ್ ಫಾರ್ ಇಂಡಿಯಾ ಅಂತ ಹೇಳಿದ್ರು ಇನ್ ಕೊಲಂಬಿಯಾ ಯುನಿವರ್ಸಿಟಿ ಅವರೆಲ್ಲ ಎಲ್ಲದನ್ನು ಸಿಕ್ಕ ಸಗಣಿ ಎಲ್ಲಾ ಮಾರ್ಕೋಬೇಕು ಅಂತ ಹೊಂಟು ಬಿಟ್ರೆ ಮುಂದಕ್ಕೆ ಮುಂದೆ ಏನ್ ಮಾಡ್ಬೇಕು ಮಕ್ಕಳು ನಮ್ಮ ಮಕ್ಕಳೆಲ್ಲ ಎಷ್ಟು ಜನರು ಸೂಸೈಡ್ ಮಾಡ್ಕೋತಾರೆ ಹೆಂಗ ಆಗ್ತಾ ಇದೆ ಹಂಗೆಲ್ಲ ಆಗ್ಬಾರ್ದು ಅದನ್ನೆಲ್ಲ ನೀವು ಕೆಟ್ಟ ಜನರನ್ನೆಲ್ಲ ನೀವು ವಿ ಅಟ್ಲೀಸ್ಟ್ ಒಂದು ಒಂದು ಐವತ್ ಪರ್ಸೆಂಟ್ ಜನರ ಇನ್ನು ಉಳಿದು ಐವತ್ ಪರ್ಸೆಂಟ್ ಜನರಾದರೂ ಆದ್ರೂ ಅಪಾಯಿಂಟ್ಮೆಂಟ್ ಸರಿ ಆಗಲ್ಲ ದುಡ್ಡು ಇಲ್ದಂಗೆ ಯಾಕೆ ಹಿಂಗ್ ಇದೆ ನಾವು ಈ ಫೋರಂ ನಿಂದ ಹೆಚ್ಚು ಮಾತಾಡ್ಲಿಕ್ಕೆ ಬರಲ್ಲ ಕಷ್ಟ ಈ ಫೋರಂ ನಿಂದ ಇಷ್ಟೇ ಮಾತಾಡ್ಲಿಕ್ಕೆ ಆಗ್ತದೆ ಓಕೆ ಬೇರೆ ಫೋರಂ ನಲ್ಲಿಯೂ ಡಿಸ್ಕಶನ್ ಆಗ್ತಿರ್ತದೆ ಆಗ್ತಿರ್ತದೆ ಅದಕ್ಕೆ ಹಂಗೆಲ್ಲ ಮಾಡೋ ಒಂದು ಮನೆಯಲ್ಲಿ ಒಬ್ಬಗೆ ಸರ್ಕಾರಿ ನೌಕರಿ ಆದ್ರೆ ಆ ಮನೆ ಉದ್ದಾರ ಆಗ್ತದೆ ಮನೆ ಉದ್ದಾರ ಅದನ್ನ ತಿಳ್ಕೋಬೇಕು ಅದು ಖಂಡಿತ ಸರ್ ಬಡವರು ಬಡವರಾಗಿ ಇರೋದು ಇವರೆಲ್ಲ ಮಾಡ್ಕೊಂಡು ಆಮೇಲೆ ಗಡಿಯ ದುಡ್ಡು ಇದ್ದವ್ರಿಗೆ ನೀನು ಕೊಡಂಗಿದ್ರೆ ಹಾಗಾದ್ರೆ ನಮ್ ಕಾನ್ಸ್ಟಿಟ್ಯೂಷನ್ ಹಾಕ್ಬೇಕು ಕಾನ್ಸ್ಟಿಟ್ಯೂಷನ್ ಬೇಡ ನಮಗೆ ಎಲ್ಲರೂ ಬದುಕಬೇಕು ಸಹಬಾಳ್ವೆಯನ್ನು ಉಂಟು ಮಾಡುವಂತಹ ಕಾನ್ಸ್ಟಿಟ್ಯೂಷನ್ ಇದು ಬರೇ ರಿಚ್ ಪೀಪಲ್ ಈಗ ಅಷ್ಟೇ ಮಾಡಿ ಐ ವಿರ್ ನಾಟ್ ಅಗೇನ್ಸ್ಟ್ ರಿಚ್ ಪೀಪಲ್ ರಿಚ್ನೆಸ್ ಇಸ್ ಎ ವರ್ಚು ಆದ್ರೆ ಬಡವರು ಇದ್ದಾರೆ ಏನಂತ ಹೇಳಿದ್ರು ಇವರು ನಿಸ್ಸಾರ್ ಅಹ್ಮದ್ ಅವರು ಒಂದೆದೆಯ ಹಾಲ ಕುಡಿದವರ ನಡುವೆ ಎನಿತೊಂದು ಭೇದ ತಾಯಿ ಒಂದೇ ನೆಲ ನೆಲದ ರಸ ಹೀರಲೇನು ಅದು ಸಿಹಿ ಕಹಿಯ ರುಚಿಯ ಕಾಯಿ ಹಣವಿತ್ತ ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಹಣವಿಲ್ಲ ಹೆಣದ ಸಂಸ್ಕಾರಕ್ಕೆಂದು ಕೈಹೊತ್ತ ಬಡವನೊಬ್ಬ ಇನ್ನೊಬ್ಬ ತಾನು ಆಚರಿಸುತ್ತಿರುವ ವೈಭವದ ಹುಟ್ಟು ಹಬ್ಬ ಒಬ್ಬನೇ ಕ್ರಿಮೇಶನ್ ಮಾಡ್ಲಿಕ್ಕೆ ದುಡ್ಡಿಲ್ಲ ಇನ್ನೊಬ್ಬನಿಗೆ ಫೈವ್ ಸ್ಟಾರ್ ಈ ಸಮಾಜ ಉಳಿಯೋದು ಹೆಂಗೆ ತಾಳೆ ಬರೀ ಸುಟ್ಕೆ ಅಷ್ಟೇ ಜಾಬ್ ಸಿಗಂಗಿದ್ರೆ ಉಳ್ದೋರ್ ಗತಿ ಏನು ಉಳ್ದೋರ್ ಗತಿ ಏನು ಎಟ್ಲೀಸ್ಟ್ ಜನರಿಗೆ ಆದ್ರೂ ಏನಾದ್ರು ಒಂದು ಉಪಯೋಗ ಆಗ್ಬೇಕಾ ಐವತ್ ಪರ್ಸೆಂಟ್ ಜನರಿಗೆ ಜಾಬ್ ಸಿಗ್ತದಪ್ಪ ಅಂತ ಅನ್ಸಬೇಕಲ್ಲ ಖಂಡಿತು ಇದನ್ನೆಲ್ಲ ಕಣ್ ಮುಂದೆ ಇಟ್ಕೊಳ್ಳಿ ಅವ್ರು ಹೇಳಿ ನಿಮ್ಗೆ ಯಾರ್ಯಾರಿಗೆ ಇದೆಲ್ಲ ರೆಕಾರ್ಡ್ ಜನರ ನೋಡ್ಲಿದ್ನಲ್ಲ ನಿಮ್ಮ ಪೇಪರ್ಸ್ ಎಲ್ಲ ನಾವಿದ್ದು ಕಿಡಿತೇವೆ ನಾವು ಸಾಕಾಗಿವಿ ಆಗಲಿ ಖಂಡಿತ ನಾವು ಸಾಕಾಗಿವಿ ನಮಗೆ ಹೊಟ್ಟಿ ಉರಿತದೆ ವಿ ಟೆಲ್ ಯು ಟ್ರೂತ್ ವಿ ಆರ್ ಟೆಲಿಂಗ್ ಯು ಇಂಥ ದೇಶ ಕಟ್ಟಕು ಅನ್ನಂಗಿದ್ರೆ ಯಾಕೆ ನಾವು ಸ್ವಾತಂತ್ರ್ಯ ನಮ್ಗೆ ಎದಕ್ ಬೇಕು ಇಷ್ಟು ಹೊಲ್ಸಾಗಂಗಿದ್ರೆ ಏನ್ ಮಾಡ್ಬೇಕು ನಾವು ತಗೊಂಡು ಹಂಗಾಗಿ ಸಮಥಿಂಗ್ ಯು ಹ್ಯಾವ್ ಟು ಡೂ ಏನಪ್ಪ ಒಂದೇನ ಮಾರ್ಜಿ ನದಿಯ ಒಂದು ಯಾರೋ ಒಂದು ಏನೋ ಒಂದು ಸಾಫ್ಟ್ ಏನೋ ಅಂಡರ್ಸ್ ಎಲ್ಲ ಆಕ್ಷನ್ ಆಗಂಗಿದ್ರೆ ಎಲ್ಲ ಪೋಸ್ಟ್ ಮೈ ರಿಕ್ಯೂಟ್ಮೆಂಟ್ ಪ್ರೊಸೆಸ್ ಹಾಕಬೇಕು ಇಪ್ಪತ್ತಾರನ ಹದಿಮೂರು ಆಗೋಯ್ತು ಹನ್ನೊಂದು ಜನರ ಮಾತ್ರ ಯಾಕೆ ಆಟ ಬಿಲ್ ವಿಲ್ ದಾಕೆ ಎಡ್ ಆ ಕೆಟ್ ಜನರಲ್ಲಿ ಆ ಕೇಳಿ ಎಲ್ಲಾ ಜನರ ಪೀಸ್ ಆಸ್ಕಿಯರ್ ಎಕ್ಟ್ ಜನರಲ್ ಟು ಕಮ್ ವಿಲ್ಟ್ ವಿಲ್ ರೆಟ್ ಇನ್ ಸೆಕೆಂಡ್ ಕಪ್ ಆಫ್ ಸೆಕೆಂಡ್ಸ್